ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯಲ್ಲಿರುವ ಅಧ್ಯಾಯಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: 20, 18, 6, 15. ಸರಿಯಾದ ಉತ್ತರ 18. ಸಂತ ಕಬೀರರ ಗುರು ಯಾರು? ಆಪ್ಷನ್ಸ್: ರಾಮಕೃಷ್ಣ ಪರಮಹಂಸ, ದಯಾನಂದ ಸರಸ್ವತಿ, ಸ್ವಾಮಿ ರಾಮಾನಂದ, ಸ್ವಾಮಿ ವಿವೇಕಾನಂದ. ಸರಿಯಾದ ಉತ್ತರ Swami Ramananda. Long Walk to Freedom ಕೃತಿ ರಚಿಸಿದವರು ಯಾರು? Options: Lord Macaulay, Nelson Mandela, Jim Corbett, Girish Karnad. ಸರಿಯಾದ ಉತ್ತರ ನೆಲ್ಸನ್ ಮಂಡೇಲಾ. ಅತಿ ವೇಗವಾಗಿ ಈಜುವ ಹಕ್ಕಿ ಯಾವುದು? ಆಪ್ಷನ್ಸ್: ಪೆಂಗ್ವಿನ್, ಹದ್ದು, ಕಿಂಗ್ಫಿಶರ್, ಫಿನಿಕ್ಸ್. ಸರಿಯಾದ ಉತ್ತರ ಪೆಂಗ್ವಿನ್. ಹಂದಿ ಚರ್ಮ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಕ್ಯಾನ್ಸರ್, ಚರ್ಮ ರೋಗ, ಪಿಡ್ಸ್, ಆಸ್ತಮಾ. ಸರಿಯಾದ ಉತ್ತರ ಪಿಡ್ಸ್. ಹಂದಿ ಚರ್ಮವನ್ನು ಬೇಯಿಸದೆ ತಿನ್ನುವುದರಿಂದ ಪಿಡ್ಸ್ ರೋಗಕ್ಕೆ ತುತ್ತಾಗುತ್ತಾರೆ.